ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ವಿಶೇಷ ಬಂದು ಇದು ಬಂದು ಅಮಾವಾಸ್ಯೆ ಲಾಗ್ ಆಗಿರುತ್ತೆ ನೋಡ್ರಿ. ನಿನ್ನೆ ಅಪ್ಲೋಡ್ ಮಾಡಬೇಕಾಗಿತ್ತು, ಬಟ್ ನಾನು ಇವತ್ತು ಅಪ್ಲೋಡ್ ಮಾಡಾತೀನಿ. ಯಾಕಂದ್ರೆ ಇಲ್ಲಿ ಅದ್ರೊಳಗೆ ಗೋವಾದೊಳಗೆ ಫುಲ್ ಮಳಿಗೆ ಇಲ್ಲಿ ನೋಡ್ರಿ, ಮನೆ ಮುಂದೆ ಫುಲ್ ಈ ಥರ ಹಾಳಿ ಕಟ್ಬಿಟ್ಟಾರ ಆ ಕಡೆ ಈ ಕಡೆ. ಮಳೆ ಸಲುವಾಗಿ ಸಿಕ್ಕಾಪಟ್ಟೆ ಗಾಳಿ ಮಳಿ, ಹಾಗಾಗಿ ಫುಲ್ ಬೆಳಕು ಕಾಣೋದೇ ಅಪರೂಪ ಆಗ್ಬಿಟ್ಟಿರುತ್ತೆ, ಎಲ್ಲ ಕತ್ಲು ಕತ್ಲು. ಬಟ್ ಅಮಾವಾಸ್ಯೆ ಹುಣ್ಣಿಮೆ ಈ ಥರ ಹಬ್ಬ ಬಂದಾಗ ಯಾವುದನ್ನು ತಪ್ಸಕ್ಕೆ ಆಗಂಗಿಲ್ಲ ನೋಡ್ರಿ. ಹಾಗಾಗಿ ಹಬ್ಬನ ಸಣ್ಣದಾಗೇನೋ ಆಚರಣೆ ಮಾಡಾತ್ತೀವಿ. ಇವಾಗ ನಾನು ಹಬ್ಬದ ಅಡುಗೆ ಅಂತೇಳಿ ಹೋಳ್ಗೆ ಜಾಸ್ತಿ ಅಂದ್ರೆ ಮಾಡೋದ ಹೋಳ್ಗೆ ಮಾಡ್ತಾರೆ ನೋಡ್ರಿ. ಬಟ್ ನಾನು ಹೋಳ್ಗೆ ಮಾಡಲಿಲ್ಲ, ಯಾಕಂದ್ರೆ ಮಾಡಿದ್ರು ತಿನ್ನಂಗಿಲ್ಲ. ಹಾಗಾಗಿ ಜಸ್ಟ್ ಒಂಚೂರು ಪದರ್ಗಡಬು ಅಂತೀವಿ ಅದನ್ನು ನಾವು. ಆ ಪದರ್ಗಡಬು ಯಾರ್ಯಾರಿಗೆ ನಿಮ್ಗೆ ಗೊತ್ತಿತ್ತಂದ್ರೆ ಕಮೆಂಟ್ ಬಾಕ್ಸ್ನೊಳಗೆ ನನಗೂ ತಿಳಿಸ್ರಿ. ಆ ಪದರ್ಗಡಬು ಮತ್ತು ಬೆಲ್ಲದ ಬೇಳೆ ಜೊತೆ ಏನೈತೆ ನೋಡ್ರಿ, ಇದನ್ನು ಸೂಟ್ ಆಗುತ್ತೆ. ಹಾಗಾಗಿ ದೇವ್ರಿಗೆ ಎಡಿಗೂ ಆಗುತ್ತೆ, ಊಟ ಮಾಡೋಕ್ಕೂ ಆಗುತ್ತೆ ಅಂತೇಳಿ ಸ್ವಲ್ಪ ದೇವ್ರಿಗೆ ಪೂರ್ತಿಯಾಗಿ ಮಾಡಿ ಆಮೇಲೆ ತಿಂದಿಲ್ಲ ಅಂದ್ರೆ ಉಳ್ದದ್ದು ಏನೈತೆ ನೋಡ್ರಿ, ಚಪಾತಿ ಐತೆಲ್ಲ ಚಪಾತಿ ಮಾಡಿದ್ರೆ ತಿಂತಾರೆ ಅಂತೇಳಿ ಮೊದಲು ಜಸ್ಟ್ ಪೂಜೆ ಆಗ್ಬೇಕು ನೋಡ್ರಿ. ಹಾಗಾಗಿ ಪೂಜೆ ಸಲುವಾಗಿ ಪದರ್ಗಡುಬು ಮತ್ತು ಬೆಲ್ಲದ ಬೇಳೆ ಮಾಡಾತ್ತೀನಿ. ಯಾಕಂದ್ರೆ ಟೈಮ್ ಭಾಳ ಜಲ್ದಿನೇ ಹೋಗ್ಬಿಡುತ್ತೆ ನೋಡಿ. ಮುಂಜಾನೆ ಮುಂಜಾನೆ ಅಮಾವಾಸ್ಯೆ ಹುಣ್ಣಿಮೆ ಏನಾದರೂ ಬಂದಾಗ ಒಂದು ರೀತಿ ಹಬ್ಬದ ಥರನೇ ಆಗ್ಬಿಟ್ಟಿರುತ್ತೆ. ಎಷ್ಟು ಟೈಮ್ ಇದ್ರೂ ಕಮ್ಮಿನೇ ಅನಿಸ್ಬಿಡುತ್ತೆ. ಅದು ಮಳೆ ಟೈಮ್ನಾಗ ಯಾವಾಗಾದ್ರೂ ಆದ್ರೆ ನಡೀತಿರ್ತೀವಿ. ಮಳೆ ಟೈಮ್ನಾಗ ಫುಲ್ ಅಂದ್ರೆ ಫುಲ್ ಮಳೆಗೆ ಹೊರಗಡೆ ಕಾಲು ಇಡಾಕೂ ಆಗಂಗಿಲ್ಲ. ಏನಾರು ಅಮಾವಾಸ್ಯೆಗೆ ಏನೋ ಒಂದು ತಂದೇನು ಬಿಟ್ಟೇನಂದ್ರೆ ಇದ್ದಿದ್ರೊಳಗೆ ನಾವು ಅಡ್ಡಾಡ್ಕೊಂತ ಮಾಡೋದು ನೋಡ್ರಿ ಮಳೆಗೆ. ಹಾಗಾಗಿ ಸ್ವಲ್ಪ ಸಿಂಪಲ್ ಆಗತ್ತೆ, ಜಲ್ದಿ ಆಗತ್ತಂತೆ ಮಾಡಾತ್ತೀನಿ. ಹಬ್ಬ ಯಾವುದೇ ಆಗಲಿ ನಾನು ಕಾರುಣ್ಯದ ಹಾಕಿರಲಿಲ್ಲ, ಯಾಕಂದ್ರೆ ಊರ ಕಡೆ ಅಂದ್ರೆ ಫುಲ್ ಜೋರಾಗಿ ಆಚರಣೆ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಆದ್ರೆ ಅದು ಇದು ಏನೋ ಏನು ಕಟ್ಟಿ ಕೃಷ್ಣದ ಕೃಷ್ಣ ಜನ್ಮಾಷ್ಟಮಿ ಮಾಡ್ತಾರೆ ನೋಡ್ರಿ, ಆ ಥರ ಕರಿ ಹರಿದಂತೆ ಫುಲ್ ಅವ್ರ ಎತ್ತು ಎಲ್ಲನೂ ರೆಡಿ ಮಾಡಿ ಮಸ್ತ್ ಮಾಡಿರ್ತಾರೆ. ಬಟ್ ಇಲ್ಲಿ ಸ್ವಲ್ಪ ಕಮ್ಮಿನೇ ಸಿಟಿ ಒಳಗೆ, ಬಟ್ ಅವಾಗವಾಗ ನೋಡ್ತೀವಿ. ಬಟ್ ಕಾರುಣ್ಯದ ನನಗೆ ಹಾಕೋಕ್ಕೂ ಆಗಲಿಲ್ಲ. ಎಷ್ಟೊಂದು ನನ್ನ ವಿಡಿಯೋ ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಅದ ನೋಡ್ರಿ, ಹಾಕಕ್ಕೆ ಆಗತ್ತಿಲ್ಲ. ಆದರೆ ಈ ರೀತಿ ಏನಾದರೂ ಬಂದಾಗ ಒಂದು ರೀತಿ ಹಬ್ಬದ ಥರನ ಅದು. ಆ ಹಬ್ಬದೊಳಗೆ ಇದು ಒಂದು ರೀತಿ ಮೇನ್ ಅನ್ಬೋದು, manneten amavase. ಸೊ ಹಾಗಾಗಿ ಅಡುಗೆ ರೆಡಿ ಮಾಡಾತ್ತೀನಿ. ಮತ್ತು ಇನ್ನೊಂದಂದ್ರೆ ಹೋದ ಸರಿ ಫುಲ್ ಎಲ್ಲ ಮನೆಯೊಳಗೆ ಎತ್ತೆಲ್ಲ ರೆಡಿ ಮಾಡಿ ತೊಗೊಂಬಂದಿತ್ತು, ಅಂದ್ರೆ ಮಣ್ಣೆಲ್ಲ ತೊಗೊಂಬಂದಿದ್ರು. ಇಲ್ಲಿನೂ ಗೋವಾದೊಳಗೂ ಅದಾವೆ ನೋಡ್ರಿ, ಹೊಲ ಇಲ್ಲ ಅಂತೇನಿಲ್ಲ, ಇಲ್ಲಿನೂ ಅದಾವೆ. ಬಟ್ ಮಳೆ ಸಿಕ್ಕಾಪಟ್ಟೆ ಐತ್ಲ, ಹಾಗಾಗಿ ತೊಗೊಂಬಂದಿದ್ದಿಲ್ಲ ಮಣ್ಣು. ರೆಡಿಮೇಡ್ ತಂದ್ರೆ ಆಯ್ತು ಬಿಡು ಅಂತೇಳಿ ತೊಗೊಂಬಂದಿರ್ತಾರ, ಮಾರಾಕಿರ್ತಾವ ಅಂತೇಳಿ ಅಂದ್ಕೊಂಡು ಅಡ್ಗಿದಾರ ಮುಗಿಸ್ರತಂತ ಮಾಡಾತೀನಿ. ಇಲ್ಲಿ ನೋಡ್ರಿ, ಬ್ಯಾಳೆ ಇಟ್ಟಿದ್ದೆ ಕುಕ್ಕರಿಗೆ, ಬ್ಯಾಳೆನೂ ಕುದೀತು. ಈ manneten amavase ಆದ್ರೂ ಊರ ಕಡೆ ಫುಲ್ ಜೋರಾಗಿ ಮಾಡ್ತಾರೆ. ಯಾಕಂದ್ರೆ ಮನೆಯೊಳಗೆ ಎತ್ತಿರ್ತಾವೆ ನೋಡ್ರಿ, ಎತ್ತಿಗೆಲ್ಲ ಏನೈತಲ್ಲ ಮಸ್ತ್ ರೆಡಿ ಮಾಡಿ ಅವಕ್ಕೂ ಒಂದಿನ ಫುಲ್ ರೆಸ್ಟ್ ಅಂತ ಹೇಳ್ಬೋದು. ಇವತ್ತಿನ ದಿನ ಏನೈತಲ್ಲ ಎತ್ತಿಗೆ ಯಾವುದೇ ರೀತಿ ಕೆಲಸ ಕೊಡ್ಲಾರ್ದಂಗೆ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಹೊಲದಾಗಿನ ಮಣ್ಣು ತೊಗೊಂಬಂದು ಎತ್ತು ಮಾಡಿ ಪೂಜೆ ಮಾಡ್ತಾರೆ. ಬಟ್ ನಮಗೆ ಸ್ವಲ್ಪ ಕಮ್ಮಿನೇ ಸಿಗೋದು ಸಿಟಿ ಒಳಗೆ, ಹಾಗಾಗಿ ಇದ್ದಿದ್ರೊಳಗೆ ಅಂತ ಇಲ್ಲೇ ನಿಮಗೆ ತೊಗೊಂಬಂದು ಇಲ್ಲಿ ಕಾಣಿಸಾತೈತಿ ನೋಡ್ರಿ. ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಇವು ಬಂದು ಸಿಗ್ತಾವೆ, ಇಲ್ಲಿನೂ ತೊಗೊಂಬಂದಿದ್ರು, ಹಾಗಾಗಿ ಅವನ್ನೇ ತೊಗೊಂಬಂದ್ವಿ. ಮತ್ತು ಇರ್ಲಾ ಟೈಮಿಗೆ ಯಾವುದಾದ್ರೂ ಬೇಕಾ ನೋಡ್ರಿ ಪೂಜೆ ಮಾಡಕ್ಕೆ ಅಂತೇಳಿ ತೊಗೊಂಬಂದು ಜಸ್ಟ್ ಎಡಿಗೆ ಇಲ್ಲಿ ನಿಮ್ಗೆ ಕಾಣಿಸುತ್ತೆ ನೋಡ್ರಿ. ಪದ್ರಗಡಬು ಬೆಲ್ಲದ ಬ್ಯಾಳಿ ಮಾಡಿ ಎಡೆ ಇಡಾತೀನಿ. ಪೂಜೆ ಒಂದು ಆತಂದ್ರೆ ಅದು ಕರೆಕ್ಟ್ ಟೈಮಿಗೆ ಪೂಜೆ ಆಗಲಿಲ್ಲ ಸಮಾಧಾನ ಆಗಂಗಿಲ್ಲ. ಹಾಗಾಗಿ ಪೂಜೆ ಮೂರ್ತಕ ಮಾಡಿ ಮತ್ತು ಉಳಿದಿರೋ ಅಡುಗೆ ಏನೈತೆ ನೋಡ್ರಿ ಸಂಜಿಕೆ ಮತ್ತು ಹೆಂಗೂ ನಮ್ಮ ಮನೆಯವರು ಸಂಜೆಗೆ ಬರ್ತಾರೆ, ಆವತ್ತಿಗೆ ಬೇಕಾದ್ರೆ ಮಾಡ್ಕೊಂಡ್ರ ಆತಂತೇಳಿ ಪೂಜೆ ಮಾಡಾತೀನಿ. manneten amavase ಆಗಲಿ ಇಲ್ಲ ಕಾರುಣ್ಯ ಆಗಲಿ ಪೂ ಏನೈತಿಲ್ಲ ಹಬ್ಬ ಪೂರ ಜೋರಾಗಿ ಮಾಡ್ತಾರೆ. ಬಟ್ ಎಲ್ಲಿ ಇರಲಿ, ಹಳ್ಳಿ ಆಗಲಿ ಸಿಟಿ ಆಗಲಿ, ನಮ್ಮ ನಮ್ಮ ಹಬ್ಬ ಒಂದು ಏನಂತಿರ್ತೀವಿ ಅವ್ನು ಬಿಡೋಕೆ ಆಗಂಗಿಲ್ಲ ನೋಡ್ರಿ. ಅದು ಜೋರಾಗಿ ಯಾರು ಮಾಡಲಿ ಇಲ್ಲ ಸಿಂಪಲ್ಲಾಗಿ ಯಾರು ಆಗಲಿ ಮಾಡೋಕ್ಕಾಕಿರುತ್ತೆ. ಊರ ಕಡೆ ಆದ್ರೂ ಏನು ಹಬ್ಬ ಮಾಡಿದಾಗ ಎತ್ತಿರೋರು ಎತ್ತು ಮಾಡ್ತಾರೆ, ಇಲ್ಲ ಅಂದ್ರೆ ಏನೈತೆ ನೋಡ್ರಿ ಕುಂಬಾರೆಲ್ಲ ಮಾಡಿಟ್ಟಿರ್ತಾರೆ. ಸೊ ಅವನ್ನ ಕುಂಬಾರ ಕಡೆ ಹೋಗಿ ತೊಗೊಂಬಂದು ಪೂಜೆ ಮಾಡ್ತಾರೆ. ರೈತರ ಬದುಕಿಗೆ ಒಂದು ದಾರಿ ದೀಪ ದಾರಿ ದೀಪನ ಅಂತ ಹೇಳ್ಬೋದು ನೋಡ್ರಿ ಎತ್ತು. ಸೊ ಆ ಎತ್ತುಗಳಿಗೆ ಪೂಜೆ ಮಾಡಕ್ಕೆ ಒಂದಿನ ಇದು. ಯಾಕಂದ್ರೆ ಎಲ್ಲನೂ ಯಾವುದೋ ಒಂದು ಬೆಳೆ ಬೆಳಿಬೇಕಾದ್ರೂ ಎತ್ತಿಂದ ಒಂದು ದೊಡ್ಡದು ಪಾತ್ರನೇ ಇರುತ್ತೆ ನೋಡ್ರಿ. ಹಾಗಾಗಿ ಆ ಖುಷಿಗೆ ಮಣ್ಣೆತ್ತಿನ ಅಮಾವಾಸ್ಯೆನ ಆಚರಣೆ ಮಾಡ್ತಾರೆ. ಬಟ್ ಇವಾಗ ಏನು ಎತ್ತು ಕಾಣಿಸ್ತಾವು ಇಲ್ಲೆಲ್ಲ ಸ್ವಲ್ಪ ದೂರ ಆಕತ್ ನೋಡ್ರಿ ತೊಗೊಂಬರಕ. ನಮ್ಮ ಕಡೆ ಆದ್ರೆ ಮಸ್ತ್ ಅವು ನೋಡಾಕ ಒಂದು ಖುಷಿ ಆಕಿರುತ್ತೆ ಮಣ್ಣೆತ್ತಿನ ಅಮಾವಾಸ್ಯೆಗೆ, ಅಷ್ಟು ಚಲೋ ಚಲೋ ಮಾಡಿ ಇಟ್ಟಿರ್ತಾರೆ. ಇಲ್ಲಿ ಯಾವ ಎತ್ತನು ಸಿಂಪಲ್ಲಾಗಿ ಮಣ್ಣಿಂದ ಅಂದ್ರೂ ಎದ್ದು ನಿಂತರೆ ಎತ್ತೇನು ಸಿಗಲಿಲ್ಲ. ಯಾಕಂದ್ರೆ ನಾವು ಕೇಳಿದೀವಿ, ಇಲ್ಲ ಆ ಥರ ಬರಂಗಿಲ್ಲ ಅವೆಲ್ಲ ಕಾಲೆಲ್ಲ ಮುರಿದು ಅಂದ್ರೆ ತರಕ್ಕೆ ಆಗಂಗಿಲ್ಲ ಅಂತೇಳಿ ಇಂಥವು ತೊಗೊಂಬಂದೀವಿ ಅಂದ್ರೆ ಯಾಕೆ ಇರ್ಲಿ ಬಿಡು, ಯಾಕಂದ್ರೆ ಇದ್ದಂಥ ಪೂಜೆ ಮಾಡಾಕಂತ್ರ ಬೇಕಾ ನೋಡ್ರಿ. ಹಾಗಾಗಿ ಯಾಕೆ ಇರ್ಲಿ ಬಿಡು ಪೂಜೆ ಮಾಡಾಕಂತೆ ತೊಗೊಂಬಂದು ಪೂಜೆ ಮುಗ್ಸಾಕತ್ತಿ. ಯಾಕಂದ್ರೆ ಪೂಜೆ ಮುಗ್ಸಿರೋ ಒಂದು ರೀತಿ ಸಮಾಧಾನ ಆಗತ್ತೆ ಅಂತೇಳಿ. ಬಟ್ ಸಿಂಪಲ್ಲಾಗಿ ಆತು. ಹೋದ್ ಸರಿ ನಮ್ಮ ಮನೆಯವ್ರು ತೊಗೊಂಬಂದಿದ್ರು, ನಾನೇ ಎತ್ತು ಮಾಡಿದ್ದೆವು, ಎಷ್ಟು ದೊಡ್ಡ ದೊಡ್ಡ ಎತ್ತು ಮಾಡಿದ್ದೆವು. ಒಂದು ವರ್ಷ ತನಕ ಹಾಗೆ ಇಟ್ಟಿದ್ವಿ ನಾವು. ಅದು ರೀಸೆಂಟಾಗಿ ಹುಡುಗರು ಆಟ ಆಡಕ್ಕೆ ತೊಗೊಂಡು ನೋಡ್ರಿ. ತೊಗೊಂಡಾಗ ಅಂದ್ರೆ ಎತ್ತು ಬಂಡಿ ಅಂತ ಆಟ ಆಡೋ ಹೊತ್ತಿಗೆ ಸ್ವಲ್ಪ ಏನೈತಲ್ಲ ಅವು ಮುರಿದಿದ್ದವು, ಮುರ್ದಾ ಬಿಡ ಅಂತೇಳಿ ಹೋಗಿ ಏನೈತಲ್ಲ ನೀರಾಗ ಬಿಟ್ಟು ಬಂದಿದ್ದೀವಿ. ಈ ವರ್ಷ ಮನ್ನೆತ್ತಿ ಮಾಡುವಾಗ ಅದು ನೆನಪಾಗತ್ತಿದ್ದ, ಆ ಎತ್ತಿದ್ದು ಅಂದ್ರೆ ಕಾಣಿಸ್ತಿದ್ದು ನೋಡು ಅಂತೇಳಿ. ನಂದು ಹಿಂದಿನ ವಿಡಿಯೋದೊಳಗೆ ನಿಮ್ಗೆ ಕಾಣಿಸ್ತಾ ನೋಡ್ರಿ. ಅವು ನೋಡಕ್ಕೆ ಅದು ಏನೋ ಗೊತ್ತಿಲ್ಲ, ನಾವು ಮಾಡಿದ್ದೊಂಥರ ಒಂದು ಖುಷಿ ಇರುತ್ತೆ. ಈ ಮಾರ್ಕೆಟ್ ಒಳಗೆ ತಂದ್ವಿ ಅಂದ್ರೆ ಅಷ್ಟೊಂದೇನು ಖುಷಿ ಇರಂಗಿಲ್ಲ. ಬಟ್ ಅನುಕೂಲ ಇರ್ಲ ಟೈಮಿಗೆ ಅದ್ರೊಳಗೆ ಈ ಸಲ ಸಿಕ್ಕಾಪಟ್ಟೆ ಮಳೆ ಅಂದ್ರೆ ಸಾಕಾಗ್ಬಿಟ್ಟೈತಿ, ಮನೆ ಬಿಟ್ಟು ಹೊರಗೆ ಕಾಲಿಡಕ್ಕೆ ಆಗತ್ತಿಲ್ಲ. ಹಾಗಾಗಿ ಇದ್ದಿದ್ರೊಳಗನ ಏನೈತಿಲ್ಲ ಪೂಜೆ ಕಂಪ್ಲೀಟ್ ಮಾಡಿದ್ರೆ ಆತಂತೆ. ಪೂಜೆ ಪೂಜೆ ಮಾಡಿದ್ಮೇಲೆ ಅದೇನೋ ಗೊತ್ತಿಲ್ಲ ಒಂಥರ ಕಳ ಬರುತ್ತೆ ನೋಡ್ರಿ, ಮಸ್ತ್ ಕಳೆ ಕಾಣಿಸ್ತಿರುತ್ತೆ ನೋಡ್ರಿ. ಇಲ್ಲಿ ನಮ್ಮ ಪೂಜೆದ ಬಸವಣ್ಣನ ಏನೈತಿಲ್ಲ ಮಸ್ತ್ ಕಾಣತೈತಿ. ಇದು ನಮ್ಮ ಸಣ್ಣ ಜಗಲಿ, ಜಗಲಿ ಮಾಡಕ್ಕೆ ದೊಡ್ಡದೇನು ಜಾಗ ಇಲ್ಲ, ಸೊ ಸಣ್ಣದೈತಿ ಜಗಲಿ. ಮುಂದೆನೇ ಏನೈತಲ್ಲ ಹಂಗೆ ಎತ್ತಿಟ್ಟು ಅಲ್ಲೇನ ಪೂಜೆ ಮುಗಿಸ್ಕೊಂಡ್ಬಿಟ್ಟು ನೋಡ್ರಿ. ಪೂಜೆ ಮುಗೀತಂದ್ರೆ ಅದೊಂದು ಕೆಲಸ ಮುಗೀತಂಥೇಳಿ. ಆದ್ರೂ ಅದೇನೋ ಚಂದ ಕಾಣಿಸಾತಿತ್ತು, ನಿಮಗೆ ತೋರ್ಸಾತೀನಿ ಹೆಂಗೆ ಕಾಣಿಸ್ತು ಹೇಳ್ರಿ ಪೂಜಾದ ಮನೆ.
ಸಾಯಂಕಾಲದ ಊಟಕ್ಕೆ ನೋಡ್ರಿ, ಇಲ್ಲೇ ಸಾಯಂಕಾಲ ಅಲ್ಲ ರಾತ್ರಿ ಊಟಕ್ಕೆ ಬೆಲ್ಲದ ಬೇಳೆನ ಏನು ಮಾಡಿದ್ನೆಲ್ಲ, ಬೆಲ್ಲದ ಬೇಳೆನಿತ್ತು. ಹೊಳ್ಳಿ ಪದ್ರ ಗಡಬು ಸ್ವಲ್ಪ ಏನೋ ಮಾಡಿದ್ದೆ, ಯಾಕಂದ್ರೆ ಹುಡುಗರು ತಿನ್ನಂಗಿಲ್ಲ ಮನ್ಯಾಗ. ತಿಂದ್ರೆ ನಾನು ನಮ್ಮ ಮನೆಯವ್ರು ಇಬ್ಬರೇ ತಿನ್ನೋದು, ಯಾಕಂದ್ರೆ ಅವ್ರು ರೂಢಿ ಇರಂಗಿಲ್ಲ ಹುಡುಗರಿಗೆ. ಸ್ವಲ್ಪ ಏನೈತೆ ನೋಡ್ರಿ, ಏನಾದ್ರೂ ಹಬ್ಬದ ಅಡುಗೆ ಹಪ್ಪಳ ಇರ್ಲಾರ್ದು ಕಂಪ್ಲೀಟ್ ಆಗಂಗಿಲ್ಲ. ಸ್ವಲ್ಪ ಚಪಾತಿನೂ ಮಾಡಿಕೊಂಡೆ, ಮಾಡಿಕೊಂಡು ಸ್ವಲ್ಪ ಪಾಲಕ್ ಇತ್ತು, ಹಾಗಾಗಿ ಪಾಲಕ್ ಹಾಕಿ ಸಾಂಬಾರು ಮಾಡಿದೆ, ಬೇಳೆ ಸಾಂಬಾರು. ಮತ್ತೇನೈತಲ್ಲ ಅನ್ನ ಮಾಡ್ಕೊಂಡು ನೋಡ್ರಿ, ಅನ್ನ ಅಂತೂ ಬೇಕಾ ಏನಿಲ್ಲ ಅಂದ್ರೂ ಸೈಡಿಗೆ ಇದು ನಿಮ್ಗೆ ನೋಡಿ ನೋಡಿ ರೂಢಿಯಾಗಿರುತ್ತಂತ ಸ್ವಲ್ಪ ಮೆಣಸಿನ್ಕಾಯಿ ಫ್ರೈ ಮಾಡಿದ್ದೆ. ಇದಿಷ್ಟೇ ನೋಡಿರಿ ನಮ್ಮ ಮಣ್ಣೆತ್ತಿನ ಅಮಾವಾಸ್ಯೆನ ಆಚರಣೆ ಆಗಿತ್ತು. ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್, ಹಂಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thanks for watching.